ಪೆಟ್ರೋಲ್ ಡೀಸೆಲ್ ಮೇಲಿನ ಅಬಕಾರಿ ಸುಂಕವನ್ನು ಹೆಚ್ಚು ಹಾಗೂ ಎಲ್ಪಿಜಿ ಸಿಲಿಂಡರ್ ಮೇಲೆ 50 ರೂಪಾಯಿ ಹೆಚ್ಚು ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಶುಕ್ರವಾರ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಿಂದ ಸಿಲಿಂಡರ್ ಅನ್ನು ಹೊತ್ತು ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ಶಿಡ್ಲಘಟ್ಟ ವೃತ್ತದಿಂದ ಜಮಾಯಿಸಿ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಸಹಿಸಲಾಗದ ಬಿಜೆಪಿ ಜನಾಕ್ರೋಶ ಯಾತ್ರೆ ಪ್ರಾರಂಭಿಸಿದ್ದು, ಇದು ಕೇವಲ ಕೇಂದ್ರ ಬಿಜೆಪಿ ನಾಯಕರನ್ನು ಓಲೈಸಲು ವಿಜಯೇಂದ್ರ ಪ್ರಾರಂಭಿಸಿದ ಯಾತ್ರೆ. ರಾಜ್ಯದ ಜನರ ಮೇಲೆ ಅಷ್ಟೇ ಪ್ರೀತಿ ಇದ್ದರೆ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಹಣವನ್ನು ತರಲು ಮುಂದಾಗಿ, ಅದನ್ನು ಬಿಟ್ಟು ಸ್ವ ಅಸ್ತಿತ್ವ ಉಳಿಸಿಕೊಳ್ಳಲು ಯಾತ್ರೆ ಮಾಡಬೇಡಿ ಎಂದರು. ಪ್ರತಿಭಟನೆಯಲ್ಲಿ ಮುಂದಾಳತ್ವ ವಹಿಸಿದ್ದ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಕುಬೇರ ಅಚ್ಚು ಮಾತನಾಡಿ, ಬಿಜೆಪಿಯ ಜನಾಕ್ರೋಶ ಯಾತ್ರೆ ಅದು ಜನಾಕ್ರೋಶವಲ್ಲ, ಅದು ಬಿಜೆಪಿ ಆಕ್ರೋಶ. ಬಿಜೆಪಿಯಲ್ಲಿ ಮನೆಯೊಂದು ನೂರು ಬಾಗಿಲು ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಾವೇ ದೊಡ್ಡ ನಾಯಕರು ಎಂದು ಬಿಂಬಿಸುವುದಕ್ಕೆ ಕೇಂದ್ರ ಬಿಜೆಪಿಯಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ನೆಪ ಮಾತ್ರಕ್ಕೆ ಜನಾಕ್ರೋಶ ಯಾತ್ರೆ ಮಾಡುತ್ತಿದ್ದು, ಈ ಯಾತ್ರೆ ಜನರಿಗಾಗಿ ಅಲ್ಲ, ಸ್ವ ಅಸ್ತಿತ್ವ ಉಳಿಸಿಕೊಳ್ಳಲು ಮಾಡುತ್ತಿರುವ ಯಾತ್ರೆ ಎಂದರು. ಕೇಂದ್ರ ಸರ್ಕಾರ ಜನವಿರೋಧಿ ನೀತಿ ಅನುಸರಿಸುತ್ತಿದ್ದು, ಪೆಟ್ರೋಲ್, ಡೀಸೆಲ್ ಹಾಗೂ ಎಲ್ಪಿಜಿ ಸಿಲಿಂಡರ್ ಮೇಲೆ ಬೆಲೆ ಏರಿಕೆ ಮಾಡುವ ಮೂಲಕ ರೈತರ, ಬಡವರ, ಮಧ್ಯವರ್ಗದವರ ಮೇಲೆ ಬರೆ ಎಳೆಯುವ ಕೆಲಸ ಮಾಡಿದೆ ಎಂದರು. ಬಿಜೆಪಿಯ ಯಾವುದೇ ತರಹದ ಆರೋಪಗಳಿಗೆ ಕಾಂಗ್ರೆಸ್ ಹಾಗೂ ಯುವ ಕಾಂಗ್ರೆಸ್ ಪ್ರತ್ಯುತ್ತರ ನೀಡಲು ತಯಾರಾಗಿದ್ದು, ಕಾಂಗ್ರೆಸ್ ಮೇಲೆ ಆರೋಪಿಸಲು ಬಿಜೆಪಿಗೆ ನೈತಿಕತೆ ಇಲ್ಲ ಎಂದರು. ಯಲುವಹಳ್ಳಿ ರಮೇಶ್, ಯಲುವಹಳ್ಳಿ ಜನಾರ್ದನ್, ನಾಗೇಶ್ ರೆಡ್ಡಿ, ರಕ್ಷಿತ್ ರೆಡ್ಡಿ, ಉಮೇಶ್ ಜಿ, ಮಮತಾ ಮೂರ್ತಿ, ಮಂಗಳ ಪ್ರಕಾಶ್, ಮುದಾಸಿರ್, ಶಾಹಿದ್ ಅಬ್ಬಾಸ್, ನವೀನ್, ಸಾಯಿನಾಥ ಇತರರು ಹಾಜರಿದ್ದರು.
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇವತ್ತು ಎಲ್ಲ ವರ್ಗದ ಜನರಿಗೆ ಅವ್ರ ಬದುಕನ್ನು ಕಟ್ಕೋಬೇಕು, ಅವರ ಜೀವನ ನಡೆಸ್ಬೇಕಂತೇಳಿ ಇವತ್ತು 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದು ಇವತ್ತು ಎಲ್ರಿಗೂ ಇವತ್ತು ಕೊಡುವಂತ ವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದನ್ನ ಸಹಿಸದೆ ಇವತ್ತು ಬಿಜೆಪಿಯವರು ಜನಾಕ್ರೋಶ ಯಾತ್ರೆಯನ್ನ ಮಾಡಕ್ ಹೊರಟಿದ್ದಾರೆ. ಅವ್ರಿಗೆ ಈಗ ವಿಜಯೇಂದ್ರ ಅವರಿಗೆ ರಾಷ್ಟ್ರದಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರನ್ನ ಮೆಪ್ಸ್ಕೊಳ್ಳೋದಿಕ್ಕೆ ಏನೋ ಒಂದು ಇವತ್ತು ಕಾರ್ಯಕ್ರಮ ಮಾಡಬೇಕು ಅಂತ ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನೀವು ಈ ತರ ಜನ ವಿರೋಧಿ ಆದಂತ ಜನಾಕ್ರೋಶ ಯಾತ್ರೆ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗಲ್ಲ. ನಿಮ್ಗೇನಾದ್ರೂ ನೈತಿಕತೆ ಇದ್ರೆ ಇವತ್ತು ನಮ್ಮ ರಾಜ್ಯಕ್ಕೆ ಬರ್ಬೇಕಾಗಿರ್ತಕ್ಕಂಥ, ಕೇಂದ್ರ ಸರ್ಕಾರದಿಂದ ಬರ್ಬೇಕಾಗಿರ್ತಕ್ಕಂಥ ತೆರಿಗೆ ಹಣವನ್ನ ಈ ರಾಜ್ಯಕ್ಕೆ ಕೊಡ್ಸೋದಕ್ಕೆ ನೀವು ಮಾಡಿ.
ಅಣ್ಣ ಫ್ಲಾಗ್ ತೆಗಿಯೋಣ ಅದು.
ಇವತ್ತು ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ, ಗೊಬ್ಬರದ ಬೆಲೆ ಗಗನಕ್ಕೇರಿದೆ. 2000 ರೂಪಾಯಿ, 1900 ರೂಪಾಯಿ ಕಾಂಪ್ಲೆಕ್ಸ್ ಮತ್ತೆ DAP ಆಗಿದೆ ಇವತ್ತು. ಅದ್ರ ಬೆಲೆಯನ್ನ ಇಳಿಸೋದಿಕ್ಕೆ ನೀವು ಹೋರಾಟ ಮಾಡಿ ಜನರ ಒಂದು ಮೆಚ್ಚುಗೆಯನ್ನ ಪಡೀರಿ. ಅದನ್ನು ಬಿಟ್ಟು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿ ಬಡವರ ಪರವಾಗಿ ಕೆಲಸ ಮಾಡ್ತಾ ಇರೋದನ್ನ ಸಹಿಸಲಾಗದೆ ತಾವು ಇವತ್ತು ಜನಾಕ್ರೋಶ ಯಾತ್ರೆಗೆ ಹೋಗಿದ್ದೀರಿ. ಇದನ್ನ ಜನ ಒಪ್ಪೋದಿಲ್ಲ, ಈ ರಾಜ್ಯದ ಜನ. ಅದರ ಒಂದು ಪ್ರತಿಫಲ ಮುಂದಿನ ಚುನಾವಣೆಯಲ್ಲೂ ತಾವು ಅನುಭವಿಸುವಂತ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಏನು ನಮ್ಮ ರಾಜ್ಯ ಬಿಜೆಪಿ ಏನು ಸರ್ಕಾರ, ಇವರು ಬಿಜೆಪಿ ಅವರು ಇದ್ದಾರೆ, ಅವರೊಂದು ಜನ ಆಕ್ರೋಶ ಅಂತ ಒಂದು ಮಾಡಕ್ ಹೊರಟಿದ್ದಾರೆ. ನಾವು ಅವ್ರಿಗೊಂದೇ ಹೇಳಕ್ ಬಯಸ್ತೀವಿ, ರಾಜ್ಯ ಬಿಜೆಪಿ ವತಿಯಿಂದ ಕೇಂದ್ರ ಬಿಜೆಪಿ ವಿರುದ್ಧ ಜನಾಕ್ರೋಶ ಅಂದ್ಬಿಟ್ಟು ಒಂದು ಪ್ರತಿಭಟನೆ ಅವ್ರು ಈಗ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಕಟ್ತಾ ಇರೋದು ಇಡೀ ದೇಶದಲ್ಲೇ ಎರಡನೇ ಟ್ಯಾಕ್ಸ್, ಎರಡನೇ ಜಾಸ್ತಿ ಕಟ್ತಾ ಇರೋದು, ಹೈಯೆಸ್ಟ್ ಟ್ಯಾಕ್ಸ್ ನಾವು ಪೇ ಮಾಡ್ತಾ ಇರೋದು. ಬಟ್ ನಮ್ಮ ರಾಜ್ಯಕ್ಕೆ ಕೊಡ್ತಾ ಇರೋದು ಎಷ್ಟು? ಅದ್ರ ಬಗ್ಗೆ ನೀವು ಬಿಜೆಪಿ ಅವರು ಕೇಳಬೇಕಾಗ್ತದೆ. ಇವತ್ತು ವಿಜಯೇಂದ್ರ ಅವರು ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋದಕ್ಕೆ, ಯತ್ನಾಳ್ ಅವರು ಫೈರ್ ಬ್ರ್ಯಾಂಡ್ ಅಂತ ಅವ್ರ ಪಕ್ಷದಲ್ಲಿ ಏನಿದ್ರು, ಅವ್ರು ಯಾವಾಗ ಮನೆ ಬಿಟ್ಟು ಈಚೆ ಹೋದ್ರು ಒಂದು ಮನೆ 100 ಬಾಗಿಲಾಗೋಗಿದೆ. 100 ಜನ ಲೀಡರ್ಸ್, 100 ಜನ ನಾಯಕರಾಗ್ಬಿಟ್ಟಿದ್ದಾರೆ. ನಾನೇ ದೊಡ್ಡ ನಾಯಕ ಅಂತೇಳಿ ಬಿಂಬಿಸ್ಕೊಳ್ಳೋದಕ್ಕೆ ಈ ಒಂದು ಜನಾಕ್ರೋಶ ಯಾತ್ರೆ ಒಂದು ನೆಪ ಮಾತ್ರ. ನಾನು ಲೀಡ್ರು ಅಂತ ಕೇಂದ್ರ ಸರ್ಕಾರದವ್ರಿಗೆ ತೋರಿಸ್ಕೊಡೋದಕ್ಕೆ ಇವತ್ತು ವಿಜಯೇಂದ್ರ ಅಂಡ್ ಟೀಮ್ ಏನು ಇವತ್ತು ಜನಾಕ್ರೋಶ ಮಾಡ್ತಾ ಇದೆ. ಈ ಜನಾಕ್ರೋಶ ಜನರ ಬಗ್ಗೆ ಸಿಂಪತಿಗೋ ಇನ್ನೊಂದು ಕಾಳಜಿಗೋ ಅಲ್ಲ, ಅವರ ಒಂದು ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತು ಮಾಡ್ತಾ ಇರೋದು. ದಯವಿಟ್ಟು ನೀವು ನಿಮ್ಮ ಪಕ್ಷನ ಫಸ್ಟ್ ಸಂಘಟನೆ ಮಾಡಿ ಕರೆಕ್ಟಾಗಿ ಕರ್ಕೊಂಡು ಹೋಗೋದಕ್ಕೆ ನೋಡಿ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬೆರಳು ತೋರಿಸುವಂತ ನೈತಿಕತೆ ನಿಮ್ಗಿಲ್ಲೇ ಇಲ್ಲ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟು ಇವತ್ತವರೆಗೂ ನಿಮ್ಗೆ ದಿಗ್ಭ್ರಾಂತಿ ಆಗಿದೆ. ಇವರು ಆ ಗ್ಯಾರಂಟಿ ನಿಲ್ಸಾಕ್ತಾರೆ, ಈ ಗ್ಯಾರಂಟಿ ನಿಲ್ಸಾಕ್ತಾರೆ, ಒಂದು 6 ತಿಂಗಳಿಗೆ ಇದು ನಿಲ್ಸಾಕ್ತಾರೆ ಅನ್ಕೊಂಡು ಪಾಪ ಭ್ರಮೆಯಲ್ಲಿದ್ರು. ಇವತ್ತು ಸಕ್ಸಸ್ಫುಲ್ ಆಗಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಜೋಡೆತ್ತುಗಳಾದಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಇವತ್ತು ತುಂಬಾ ಅಚ್ಚುಕಟ್ಟಾಗಿ ಕಾಂಗ್ರೆಸ್ ಸರ್ಕಾರನ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ದಿಗ್ಭ್ರಾಂತಿಯಾಗಿ ತೋಚದಿರ ಇವತ್ತು ಏನೇನೋ ಮಾಡಕ್ ಹೊರಟಿದ್ದಾರೆ. ಅದೆಲ್ಲ ಆಗಲ್ಲ ಸ್ವಾಮಿ. ಯುವ ಕಾಂಗ್ರೆಸ್ ಆಗ್ಬೋದು, ಸೀನಿಯರ್ ಕಾಂಗ್ರೆಸ್ ಆಗ್ಬೋದು, ಗಟ್ಟಿ ಗುಂಡಿಗಳು ಗಟ್ಟಿಯಾಗಿದ್ದೀವಿ. ನೀವು ಏನ್ ಮಾಡಿದ್ರು ನಾವು ಟಕ್ಕರ್ ಕೊಡ್ತೀವಿ. ನೀವು ಎಲ್ಲೇ ಪ್ರತಿಭಟನೆ ಮಾಡಲಿ, ನಮ್ಮ ಯುವ ಕಾಂಗ್ರೆಸ್ ಸಿದ್ಧವಾಗಿ ಸ್ಟ್ರಾಂಗ್.